Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 27/8/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಚೈತನ್ಯ ಸ್ಥಿತಿಯಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಶೂನ್ಯಾವಸ್ಥೆಗೆ ಹೋಗಿ ತಲುಪುವುದಕ್ಕೆ ಯೋಗ ಎಂದು ಕರೆಯುವುದಿಲ್ಲ. ಅಂದರೆ ಸಂಕಲ್ಪಗಳನ್ನೇ ಮಾಡದೆ ಶೂನ್ಯಾವಸ್ಥೆಯಲ್ಲಿ ಶಾಂತವಾಗಿ ಕುಳಿತುಕೊಳ್ಳುವುದಕ್ಕೆ ಯೋಗ ಎಂದು ಕರೆಯುವುದಿಲ್ಲ. ನಿದ್ದೆಯನ್ನು ಮಾಡುವುದಕ್ಕೂ ಕೂಡ ಯೋಗ ಎಂದು ಕರೆಯುವುದಿಲ್ಲ. ಇಂದಿನ ಪ್ರಶ್ನೆಯಾಗಿದೆ, ನಿಮಗೆ ಯೋಗದಲ್ಲಿ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು ಎಂದು ಪರಮಾತ್ಮ ತಂದೆ ಏಕೆ ಹೇಳುತ್ತಾರೆ? ಉತ್ತರ: ಒಂದು ವೇಳೆ ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ನಿಮ್ಮ ಅಂಗಡಿಯಲ್ಲಿರುವಂತಹ ಎಲ್ಲಾ ವಸ್ತುವನ್ನು ಕಳ್ಳರು ಕಳ್ಳತನ ಮಾಡಿಕೊಂಡು ತೆಗೆದುಕೊಂಡು ಹೋಗುತ್ತಾರೆ. ಮಾಯೆ ಅನ್ನುವಂತಹ ಕಳ್ಳ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗಲು ಬಿಡುವುದಿಲ್ಲ. ಯೋಗದಲ್ಲಿ ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ನಿಮಗೆ ನಿದ್ದೆ ಬರುತ್ತದೆ. ಯೋಗದಲ್ಲಿ ಕಣ್ಣನ್ನು ಮುಚ್ಚಿಕೊಂಡು ಕುಳಿತಾಗ ನಿದ್ದೆ ಬಂದಿರುವುದೂ ಕೂಡ ಗೊತ್ತಾಗುವುದಿಲ್ಲ. ಆದ್ದರಿಂದ ಕಣ್ಣನ್ನು ತೆರೆದು ಕುಳಿತುಕೊಳ್ಳಬೇಕು. ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಬುದ್ಧಿಯ ಮೂಲಕ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ಹಠಯೋಗದ ಮಾತಿಲ್ಲ. Omshanti. ಆತ್ಮಿಕ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆ ಕೂಡ ಶಿವ ತಂದೆಗೆ ಮಗು ಆಗಿದ್ದಾರೆ. ಎಲ್ಲಾ ದೇಹಧಾರಿಗಳು ಪರಮಾತ್ಮ ತಂದೆಗೆ ಮಕ್ಕಳೇ ಆಗಿದ್ದಾರೆ. ಅಂದ ಮೇಲೆ ಆತ್ಮಿಕ ತಂದೆ ಆತ್ಮರಿಗೆ ಹೇಳುತ್ತಾರೆ, ಆತ್ಮವೇ ಮುಖ್ಯ ಆಗಿದೆ. ಆತ್ಮವೇ ಮುಖ್ಯ ಅನ್ನುವ ಮಾತನ್ನು ನೀವೀಗ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಯಾವಾಗ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ಶರೀರದಿಂದ ಭಿನ್ನಾಗಿ ನೀವು ಮಾಯ ಆಗಿ ಬಿಡಬಾರದು. ಶರೀರದಿಂದ ಭಿನ್ನಾಗಿ ಮಾಯ ಆಗುವುದಕ್ಕೆ ನೆನಪಿನ ಯಾತ್ರೆಯ ಸ್ಥಿತಿ ಎಂದು ಕರೆಯುವುದಿಲ್ಲ. ಇಲ್ಲಿ ನೀವು ಜಾಗೃತ ಸ್ಥಿತಿಯಲ್ಲಿ ಕುಳಿತುಕೊಳ್ಳಬೇಕು. ನಡೆದಾಡುತ್ತಿದ್ದರು, ತಿರುಗಾಡುತ್ತಿದ್ದರು, ಕುಳಿತರು, ನಿಂತರು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಎಂದೂ ಕೂಡ ಇಲ್ಲಿ ಕುಳಿತು ನೀವು ಮೂರ್ಛಿತರಾಗಿ ಬಿಡಿ ಎಂದು ಹೇಳುವುದಿಲ್ಲ. ಈ ರೀತಿ ಅನೇಕ ಮಕ್ಕಳು ಕುಳಿತು ಕುಳಿತಂತೆ ಇಲ್ಲಿಂದ ಮಾಯ ಆಗಿ ಬಿಡುತ್ತಾರೆ. ನೀವೀಗ ಜಾಗೃತರಾಗಿ ಕುಳಿತುಕೊಳ್ಳಬೇಕು ಮತ್ತು ಪುನಃ ನೀವು ಪವಿತ್ರರಾಗಬೇಕು. ಪವಿತ್ರರಾಗದೆ ಜ್ಞಾನ ಧಾರಣೆಯಾಗಲು ಸಾಧ್ಯ ಇಲ್ಲ. ನೀವು ಪವಿತ್ರರಾಗದೆ ಯಾರ ಕಲ್ಯಾಣವನ್ನೂ ಮಾಡಲು ಸಾಧ್ಯ ಇಲ್ಲ. ನೀವು ಪವಿತ್ರರಾಗದೇ ಇದ್ದರೆ ಅನ್ಯರಿಗೆ ಪವಿತ್ರರಾಗಿ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ಯಾರು ಸ್ವಯಂ ಪವಿತ್ರರಾಗಿ ಇರುವುದಿಲ್ಲವೋ ಮತ್ತು ಅನ್ಯರಿಗೆ ನೀವು ಪವಿತ್ರರಾಗಿ ಎಂದು ಹೇಳುತ್ತಾರೋ ಅವರು ಪಂಡಿತರಾಗಿದ್ದಾರೆ. ಆದ್ದರಿಂದ ಎಂದೂ ಸ್ವಯಂ ಅನ್ನು ಬಹಳಷ್ಟು ಮಧುರ ಆತ್ಮ ಎಂದು ತಿಳಿದುಕೊಂಡು ಅಹಂಕಾರಕ್ಕೆ ವಶ ಆಗಬಾರದು.
ನಾನು ಬಹಳ ದೊಡ್ಡ ಜ್ಞಾನಿಯಾಗಿದ್ದೇನೆ ಎಂದು ಎಂದೂ ಅಹಂಕಾರಕ್ಕೆ ವಶ ಆಗಬಾರದು. ಅಹಂಕಾರಕ್ಕೆ ವಶ ಆದರೆ ಆಂತರ್ಯದಲ್ಲಿ ನಿಮ್ಮ ಮನಸ್ಸೇ ನಿಮ್ಮನ್ನು ತಿನ್ನುತ್ತಿರುತ್ತದೆ. ಅಂದರೆ ನೀವು ಪಂಡಿತರಂತೆ ಜ್ಞಾನವನ್ನು ಹೇಳಿ ಸ್ವಯಂ ಪವಿತ್ರ ಆಗದೇ ಇದ್ದರೆ ನಿಮ್ಮ ಮನಸ್ಸು ನಿಮ್ಮನ್ನು ತಿನ್ನುತ್ತಿರುತ್ತದೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ನಾನು ಶೂನ್ಯಾವಸ್ಥೆಗೆ ಹೋಗಿ ತಲುಪುತ್ತೇನೆ. ಅಂದರೆ ಸರ್ವ ಸಂಕಲ್ಪದಿಂದ ಮುಕ್ತಾಗಿ ಶೂನ್ಯಾವಸ್ಥೆಯಲ್ಲಿ ಸ್ಥಿತ ಆಗುತ್ತೇನೆ, ಅಂದರೆ ಶಾಂತಿಯಲ್ಲಿ ಇರುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಯಾವಾಗ ನೀವು ಕಣ್ಣನ್ನು ಮುಚ್ಚುತ್ತೀರೋ, ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಕ್ಕೆ ಯೋಗದ ಸ್ಥಿತಿ ಎಂದು ಕರೆಯುವುದಿಲ್ಲ. ಈ ಜ್ಞಾನ ಮಾರ್ಗದಲ್ಲಿ ನೀವು ಚೈತನ್ಯ ಸ್ಥಿತಿಯಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಿದ್ದೆಯನ್ನು ಮಾಡುವುದಕ್ಕೆ ಯೋಗ ಎಂದು ಕರೆಯುವುದಿಲ್ಲ. ಮಕ್ಕಳಿಗೆ ಪರಮಾತ್ಮ ತಂದೆ ಅನೇಕ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತಾರೆ, ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಯೋಗದಲ್ಲಿ ಸ್ಥಿತಾಗಿ ಏಳನೇ ಲೋಕಕ್ಕೆ ಹೋಗುತ್ತಾರೆ. ಏಳನೇ ಲೋಕಕ್ಕೆ ಹೋದಾಗ ಅವರಿಗೆ ಈ ಜಗತ್ತಿನ ಬಗ್ಗೆ ಗೊತ್ತಾಗುವುದಿಲ್ಲ ಎಂದು. ನಿಮಗೆ ಯೋಗದಲ್ಲಿ ಸ್ಥಿತಾಗಿದ್ದರೂ ಕೂಡ ಈ ಜಗತ್ತಿನ ಬಗ್ಗೆ ಗೊತ್ತಿದೆ. ಇದು ಚೀಚಿ ಜಗತ್ತಾಗಿದೆ ಎಂದು ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡರೆ ಸೃಷ್ಟಿ ಚಕ್ರವನ್ನೂ ಕೂಡ ಅವರು ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ ಈ ಸೃಷ್ಟಿ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಎಂದು, ಮನುಷ್ಯರು ಹೇಗೆ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು ತಂದೆ ತಿಳಿಸುತ್ತಾರೆ. ಸತ್ಯುಗದಲ್ಲಿ ಬಲೆ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಸತ್ಯುಗದಲ್ಲಿ ಆಯಸ್ಸು ದೀರ್ಘಾಯಸ್ಸಾಗಿದ್ದರೂ ಕೂಡ ನೀವು ವಯಸ್ಸಾಗಿ ಎಂದೂ ಕೂಡ ಸುಂದರತೆಯನ್ನು ಕಳೆದುಕೊಂಡು ಕುರೂಪರಂತೆ ಕಾಣಿಸುವುದಿಲ್ಲ. ಸತ್ಯುಗದಲ್ಲಿ ದೀರ್ಘಾಯಸ್ಸಿದ್ದರೂ ಕೂಡ ಸುಂದರತೆ ಇರುತ್ತದೆ. ಇನ್ನು ಸನ್ಯಾಸಿಗಳ ಯೋಗ ಹಠಯೋಗ ಆಗಿದೆ. ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವುದು, ಯಾವುದೋ ಒಂದು ಗುಹೆಯಲ್ಲಿ ಕುಳಿತು ಅಲ್ಲೇ ತಮ್ಮ ಸೌಂದರ್ಯವನ್ನು ಕಳೆದುಕೊಂಡು ಸಂಪೂರ್ಣ ಕುರೂಪರಾಗುವುದು. ಅಂದರೆ ಸನ್ಯಾಸಿಗಳು ಯಾವುದೋ ಒಂದು ಗುಹೆಯಲ್ಲಿ ಕುಳಿತು ಹಠಯೋಗವನ್ನು ಮಾಡುತ್ತಾ ತಮ್ಮ ಸೌಂದರ್ಯವನ್ನು ಕಳೆದುಕೊಂಡು ಸಂಪೂರ್ಣ ಅಸ್ಥಿಪಂಜರದಂತೆ ಆಗಿಬಿಡುತ್ತಾರೆ. ನಿಮಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಜಾಗೃತರಾಗಿ ಇರಬೇಕು. ಶೂನ್ಯಾವಸ್ಥೆಗೆ ಹೋಗಿ ತಲುಪುವುದಕ್ಕೆ ಯಾವುದೋ ಒಂದು ಸ್ಥಿತಿ ಎಂದು ಕರೆಯುವುದಿಲ್ಲ. ಶೂನ್ಯಾವಸ್ಥೆಗೆ ಹೋಗುವುದಕ್ಕೆ ಯೋಗ ಎಂದು ಕರೆಯುವುದಿಲ್ಲ. ಮನುಷ್ಯರು ಸಂಕಲ್ಪವನ್ನು ಮಾಡುವುದನ್ನು ನಿಲ್ಲಿಸಿ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಶೂನ್ಯಾವಸ್ಥೆಯನ್ನು ತಲುಪಲು ಪ್ರಯತ್ನ ಪಡುತ್ತಾರೆ. ಆದರೆ ಅದು ಯೋಗದ ಸ್ಥಿತಿಯಲ್ಲ. ನೀವು ಉದ್ಯೋಗ ವ್ಯವಹಾರವನ್ನೂ ಕೂಡ ಮಾಡಬೇಕು, ಗೃಹಸ್ಥ ವ್ಯವಹಾರವನ್ನೂ ಕೂಡ ಸಂಭಾಲನೆ ಮಾಡಬೇಕು. ನೀವೀಗ ಶೂನ್ಯಾವಸ್ಥೆಗೆ ಹೋಗಬಾರದು. ಅಂದರೆ ಸಂಕಲ್ಪವನ್ನು ಮಾಡುವುದನ್ನು ನಿಲ್ಲಿಸಬಾರದು. ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೂ ಬುದ್ಧಿಯ ಮೂಲಕ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು.
ಕೆಲಸವನ್ನು ಮಾಡುವಾಗ ಅವಶ್ಯವಾಗಿ ನೀವೆಲ್ಲರೂ ಕಣ್ಣನ್ನು ತೆಗೆದೇ ಕೆಲಸವನ್ನು ಮಾಡುತ್ತೀರಾ ತಾನೆ? ಕಣ್ಣನ್ನು ತೆಗೆದು ಉದ್ಯೋಗ ವ್ಯವಹಾರ ಎಲ್ಲವನ್ನೂ ಮಾಡುತ್ತೀರಾ. ಆದರೆ ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗುತ್ತಿರಬೇಕು. ನೀವು ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರು, ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರು ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಈ ಜ್ಞಾನ ಮಾರ್ಗದಲ್ಲಿ ತಪ್ಪನ್ನು ಮಾಡಬಾರದು. ಅಂಗಡಿಯಲ್ಲಿ ಕುಳಿತು ಕಣ್ಣನ್ನು ಮುಚ್ಚಿಕೊಂಡರೆ ಅಂಗಡಿಯಲ್ಲಿರುವಂತಹ ಸಾಮಾನನ್ನು ಯಾರು ಬೇಕಾದರೂ ತೆಗೆದುಕೊಂಡು ಹೋಗುತ್ತಾರೆ. ನಾವು ಅಂಗಡಿಯಲ್ಲಿ ಕಣ್ಣನ್ನು ಮುಚ್ಚಿಕೊಂಡು ಕುಳಿತರೆ ಯಾರೋ ಬಂದು ಸಾಮಾನನ್ನು ತೆಗೆದುಕೊಂಡು ಹೋಗಿದ್ದು ಗೊತ್ತಾಗುವುದಿಲ್ಲ. ಒಂದು ವೇಳೆ ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ಮಾಯೆ ನಿಮ್ಮ ಬಳಿ ಇರುವಂತಹ ವಸ್ತುಗಳನ್ನು ಕಳ್ಳತನ ಮಾಡಿಕೊಂಡು ಹೋಗುತ್ತದೆ. ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಕ್ಕೆ ಯೋಗದ ಸ್ಥಿತಿ ಎಂದು ಕರೆಯುವುದಿಲ್ಲ. ನಾನೀಗ ದೇಹದಿಂದ ಭಿನ್ನ ಆಗುತ್ತೇನೆ ಎಂದು ಕೆಲವರು ದೇಹದಿಂದ ಭಿನ್ನ ಆಗುತ್ತಾರೆ. ದೇಹದಿಂದ ಭಿನ್ನ ಆಗುವುದು ಕೂಡ ಹಠಯೋಗದ ಮಾತಾಗಿದೆ. ಯಾರು ರಿದ್ಧಿ ಸಿದ್ಧಿಯನ್ನು ಮಾಡುತ್ತಾರೋ, ಅಂದರೆ ಮಾಟ ಮಂತ್ರವನ್ನು ಮಾಡುತ್ತಾರೋ ಅವರು ದೇಹದಿಂದ ಭಿನ್ನ ಆಗುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಚೆನ್ನಾಗಿ ಕುಳಿತು ತಿಳಿಸುತ್ತಾರೆ, ನೀವು ಇಲ್ಲಿ ಯೋಗದಲ್ಲಿ ಕುಳಿತಾಗ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಕುಳಿತು ನೀವು ನಿಮ್ಮ ಮಿತ್ರ ಸಂಬಂಧಿಗಳನ್ನು ನೆನಪು ಮಾಡುತ್ತೀರಾ. ಇಲ್ಲಿ ಕುಳಿತ ನಂತರ ನೀವು ನಿಮ್ಮ ಮಿತ್ರ ಸಂಬಂಧಿಗಳನ್ನು ಮರೆತು ಬಿಡಿ. ಕೇವಲ ಒಬ್ಬ ತಂದೆಯನ್ನು ನೀವು ನೆನಪು ಮಾಡಬೇಕು. ನೆನಪಿನ ಯಾತ್ರೆಯಲ್ಲಿ ನೀವು ಸ್ಥಿತ ಆಗದೇ ಇದ್ದರೆ ನಿಮ್ಮ ಪಾಪ ನಾಶ ಆಗಲು ಸಾಧ್ಯ ಇಲ್ಲ. ಮಕ್ಕಳು ಭೋಗವನ್ನು ತೆಗೆದುಕೊಂಡು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ, ಅಂದರೆ ಪ್ರಸಾದವನ್ನು ನೈವೇದ್ಯದ ರೂಪದಲ್ಲಿ ತೆಗೆದುಕೊಂಡು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ. ಸೂಕ್ಷ್ಮ ವತನದಲ್ಲಿ ಮಕ್ಕಳು ಮಾಯ ಆಗಿ ಬಿಡುತ್ತೀರಾ. ಇದರಿಂದ ಏನಾಗುತ್ತದೆ? ಎಷ್ಟು ಸಮಯದವರೆಗೂ ನೀವು ಅಲ್ಲಿರುತ್ತೀರೋ ಅಷ್ಟು ಸಮಯದವರೆಗೂ ನಿಮ್ಮ ವಿಕರ್ಮ ವಿನಾಶ ಆಗಲು ಸಾಧ್ಯ ಇಲ್ಲ. ನೀವು ಶಿವ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ ಮತ್ತು ಪರಮಾತ್ಮ ತಂದೆಯ ವಾಣಿಯನ್ನು ಕೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಅಂದ ಮೇಲೆ ನಿಮಗೆ ನಷ್ಟವೇ ಆಯಿತು ತಾನೆ. ನೀವು ಶರೀರದಿಂದ ಭಿನ್ನಾಗಿ ಇಲ್ಲಿಂದ ಮಾಯ ಆಗಿ ಹೋದರೆ ನಿಮಗೆ ನಷ್ಟವೇ ಆಗುತ್ತದೆ. ಆದರೆ ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆದ್ದರಿಂದ ಮಕ್ಕಳು ಧ್ಯಾನಕ್ಕೆ ಹೋಗುತ್ತಾರೆ. ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾ ಕುಳಿತುಕೊಳ್ಳುತ್ತಾರೆ. ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವಾಗ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ, ತಂದೆಯ ವಾಣಿಯನ್ನೂ ಕೂಡ ಕೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಆಗ ನಿಮಗೆ ನಷ್ಟ ಆಗುತ್ತದೆ. ಪುನಃ ಇಲ್ಲಿಗೆ ಬಂದು ಮುರುಳಿಯನ್ನು ಕೇಳುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಬಲೆ ಪ್ರಸಾದವನ್ನು ನೈವೇದ್ಯ ಮಾಡಲು, ಭೋಗವನ್ನು ಅರ್ಪಣೆ ಮಾಡಲು ಸೂಕ್ಷ್ಮ ವತನಕ್ಕೆ ಹೋಗಿ ಪರಮಾತ್ಮ ತಂದೆಗೆ ಪ್ರಸಾದವನ್ನು ಅರ್ಪಣೆ ಮಾಡಿ ತಕ್ಷಣ ವಾಪಸ್ ಬಂದು ಬಿಡಿ, ಅಲ್ಲೇ ಕುಳಿತುಕೊಳ್ಳಬೇಡಿ. ಪರಮಾತ್ಮ ತಂದೆ ಮಕ್ಕಳು ಸೂಕ್ಷ್ಮ ವತನಕ್ಕೆ ಹೋಗಿ ಧ್ಯಾನದಲ್ಲಿ ಆಟವನ್ನು ಆಡುವುದನ್ನು ಈಗ ನಿಲ್ಲಿಸಿ ಬಿಟ್ಟಿದ್ದಾರೆ. ಮಕ್ಕಳು ಧ್ಯಾನದಲ್ಲಿ ಸೂಕ್ಷ್ಮ ವತನಕ್ಕೆ ಹೋಗಿ ಸಾಕ್ಷಾತ್ಕಾರದಲ್ಲಿ ಆಟವನ್ನು ಆಡುತ್ತಾ ಅಲ್ಲೇ ಸಮಯವನ್ನು ಕಳೆಯುವುದನ್ನು ಈಗ ಪರಮಾತ್ಮ ತಂದೆ ನಿಲ್ಲಿಸಿ ಬಿಟ್ಟಿದ್ದಾರೆ.
ಈ ರೀತಿ ಸೂಕ್ಷ್ಮ ವತನಕ್ಕೆ ಧ್ಯಾನದಲ್ಲಿ ಹೋಗಿ ಅಲ್ಲಿ ಸುತ್ತಾಡುವುದು, ತಿರುಗಾಡುವುದು ಕೂಡ ನೀವು ಅಳುವುದೇ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಮಕ್ಕಳು ಬಹಳಷ್ಟು ಅಳುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಕೂಗುತ್ತಾರೆ. ಏಕೆಂದರೆ ಭಕ್ತಿ ಮಾರ್ಗ ಅಂಧಕಾರದ ಮಾರ್ಗ ಆಗಿದೆ. ಮೀರಾ ಧ್ಯಾನದಲ್ಲಿ ವೈಕುಂಠಕ್ಕೆ ಹೋಗುತ್ತಿದ್ದರು. ಧ್ಯಾನದಲ್ಲಿ ವೈಕುಂಠಕ್ಕೆ ಹೋಗುವುದಕ್ಕೆ ಯೋಗ ಎಂದು ಕರೆಯುವುದಿಲ್ಲ. ಧ್ಯಾನದಲ್ಲಿ ವೈಕುಂಠಕ್ಕೆ ಹೋಗುವುದಕ್ಕೆ ಶಿಕ್ಷಣ ಎಂದು ಕರೆಯುವುದಿಲ್ಲ. ಮೀರಾ ಯೋಗವನ್ನೂ ಕಲಿಯಲಿಲ್ಲ, ಶಿಕ್ಷಣವನ್ನು ಕಲಿಯಲಿಲ್ಲ. ಅಂದ ಮೇಲೆ ಧ್ಯಾನದ ಮೂಲಕ, ಸಾಕ್ಷಾತ್ಕಾರದ ಮೂಲಕ ಮೀರಾಳಿಗೆ ಸದ್ಗತಿ ಪ್ರಾಪ್ತಿಯಾಯಿತೇನು? ಮೀರಾ ಸ್ವರ್ಗಕ್ಕೆ ಹೋಗಲು ಯೋಗ್ಯ ಆದರೇನು? ಮೀರಾಳ ಅನೇಕ ಜನ್ಮದ ಪಾಪಕರ್ಮ ನಾಶ ಆಯಿತೇನು? ಮೀರಾಳ ಪಾಪಕರ್ಮ ಸ್ವಲ್ಪ ಕೂಡ ನಾಶ ಆಗಲಿಲ್ಲ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಜನ್ಮ ಜನ್ಮಾಂತರದ ಪಾಪ ನಾಶ ಆಗುತ್ತದೆ. ಇನ್ನು ಸಾಕ್ಷಾತ್ಕಾರದ ಮೂಲಕ ಯಾವ ಲಾಭವೂ ಆಗುವುದಿಲ್ಲ. ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದು ಕೂಡ ಕೇವಲ ಭಕ್ತಿಯಾಗಿದೆ. ಸಾಕ್ಷಾತ್ಕಾರದಲ್ಲಿ ತಂದೆಯ ನೆನಪೂ ಇರುವುದಿಲ್ಲ, ಜ್ಞಾನವೂ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಸದ್ಗತಿಯನ್ನು ಹೇಗೆ ಪಡೆದುಕೊಳ್ಳುವುದು ಅನ್ನುವ ಶಿಕ್ಷಣವನ್ನು ಕಲಿಸುವಂತವರು ಯಾರೂ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಲೆ ಎಷ್ಟೇ ಸಾಕ್ಷಾತ್ಕಾರ ಆಗಬಹುದು, ಆದರೆ ಭಕ್ತರಿಗೆ ಭಕ್ತಿಯ ಮೂಲಕ ಸದ್ಗತಿ ಸಿಗುವುದಿಲ್ಲ. ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳು ಕೂಡ ತಮ್ಮಷ್ಟಕ್ಕೆ ತಾವೇ ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿದ್ದರು. ಮಮ್ಮ ಬಾಬಾ ಎಂದೂ ಧ್ಯಾನಕ್ಕೆ ಹೋಗುತ್ತಿರಲಿಲ್ಲ. ಈ ಬ್ರಹ್ಮ ತಂದೆಗೆ ಯಜ್ಞದ ಆದಿಯ ಸಮಯದಲ್ಲಿ ಪರಮಾತ್ಮ ತಂದೆ ಕೇವಲ ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಮಾಡಿಸಿದರು ಮತ್ತು ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಸಿದರು. ನಂತರ ಬ್ರಹ್ಮ ತಂದೆಗೆ ಯಾವ ಸಾಕ್ಷಾತ್ಕಾರವೂ ಆಗಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರನ್ನು ಧ್ಯಾನಕ್ಕೆ ಕಳಿಸುವುದಿಲ್ಲ. ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ನಾನು ಯಾರನ್ನು ಧ್ಯಾನಕ್ಕೆ ಕಳಿಸುವುದಿಲ್ಲ. ಮಕ್ಕಳು ಯೋಗದಲ್ಲಿ ಕುಳಿತಾಗ ಬ್ರಹ್ಮ ತಂದೆ ಶಿವ ತಂದೆಗೆ ಹೇಳುತ್ತಾರೆ, ಬಾಬಾ ಈ ಮಕ್ಕಳ ಮನಸ್ಸಿನ ಹಗ್ಗವನ್ನು ಮೇಲೆ ಸೆಳೆಯಿರಿ, ಅಂದರೆ ಈ ಮಕ್ಕಳನ್ನು ಸೂಕ್ಷ್ಮ ವತನಕ್ಕೆ ಕರೆಸಿಕೊಳ್ಳಿ ಎಂದು. ನಾಟಕದಲ್ಲಿ ಇದ್ದರೆ ಪರಮಾತ್ಮ ತಂದೆ ಆ ಮಕ್ಕಳ ಮನಸ್ಸಿನ ಹಗ್ಗವನ್ನು ಸೆಳೆದುಕೊಳ್ಳುತ್ತಾರೆ, ಅಂದರೆ ಅವರಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ನಾಟಕದಲ್ಲಿ ಇಲ್ಲದೇ ಇದ್ದರೆ ಆ ಮಕ್ಕಳನ್ನು ಪರಮಾತ್ಮ ತಂದೆ ಸೂಕ್ಷ್ಮ ವತನಕ್ಕೆ ಕರೆಸಿಕೊಂಡು ಅವರಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುವುದಿಲ್ಲ. ಅನೇಕರಿಗೆ ಸಾಕ್ಷಾತ್ಕಾರ ಆಗುತ್ತದೆ, ಬಹಳಷ್ಟು ಸಾಕ್ಷಾತ್ಕಾರ ಆಗುತ್ತದೆ. ಹೇಗೆ ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳು ಬಹಳಷ್ಟು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿದ್ದರು, ಅದೇ ರೀತಿ ಅಂತ್ಯದಲ್ಲೂ ಕೂಡ ಮಕ್ಕಳು ಬಹಳಷ್ಟು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಾರೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು ಹೇಳುತ್ತಾರೆ. ಇಷ್ಟೆಲ್ಲಾ ಜನ ಮನುಷ್ಯರಿದ್ದಾರೆ. ಎಲ್ಲಾ ಮನುಷ್ಯರು ಶರೀರವನ್ನು ತ್ಯಾಗ ಮಾಡುತ್ತಾರೆ. ಶರೀರ ಸಹಿತವಾಗಿ ಯಾರು ಸತ್ಯುಗಕ್ಕೆ ಹೋಗುವುದಿಲ್ಲ ಅಥವಾ ಶರೀರ ಸಹಿತವಾಗಿ ಯಾರು ಶಾಂತಿಧಾಮಕ್ಕೆ ಹೋಗುವುದಿಲ್ಲ. ಜಗತ್ತಿನಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ, ಎಲ್ಲರೂ ವಿನಾಶವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಇನ್ನು ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಈಗ ಸ್ಥಾಪನೆ ಆಗುತ್ತಿದೆ. ಬ್ರಹ್ಮನ ಮೂಲಕ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತದೆ. ಇನ್ನು ಮಕ್ಕಳಾದ ನೀವು ಹಳ್ಳಿ ಹಳ್ಳಿಗೂ ಹೋಗಿ ಎಷ್ಟೊಂದು ಸೇವೆಯನ್ನು ಮಾಡುತ್ತೀರಾ. ನೀವೀಗ ಎಲ್ಲರಿಗೂ ಹೇಳುತ್ತೀರಾ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು. ಇನ್ನು ಸನ್ಯಾಸಿಗಳಿಗೆ ರಾಜಯೋಗವನ್ನು ಹೇಗೆ ಕಲಿಸಬೇಕು ಅನ್ನುವುದು ಗೊತ್ತಿಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ರಾಜಯೋಗವನ್ನು ಕಲಿಸಲು ಸಾಧ್ಯ? ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಈ ರಾಜಯೋಗದ ಮೂಲಕ ನಂತರ ಪುನಃ ನಿಮಗೆ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ನೀವು ಅಪಾರ ಸುಖವನ್ನು ಅನುಭವ ಮಾಡುತ್ತೀರಾ. ಸತ್ಯಯುಗದಲ್ಲಿ ನಿಮ್ಮ ಜೀವನದಲ್ಲಿ ಅಪಾರ ಸುಖ ಇರುತ್ತದೆ. ಅಂದ ಮೇಲೆ ಪುನಃ ಸತ್ಯಯುಗದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸತ್ಯಯುಗದಲ್ಲಿ ಅಂಶ ಮಾತ್ರದಲ್ಲೂ ದುಃಖ ಇರುವುದಿಲ್ಲ. ಸತ್ಯಯುಗದಲ್ಲಿ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಸತ್ಯಯುಗದಲ್ಲಿ ನಿಮ್ಮ ಕಾಯ ಕೂಡ ನಿರೋಗಿ ಕಾಯ ಆಗಿರುತ್ತದೆ. ಅಂದರೆ ಸತ್ಯಯುಗದಲ್ಲಿ ನೀವು ಆರೋಗ್ಯವಂತರಾಗಿರುತ್ತೀರಾ. ಈ ಕಲಿಯುಗದಲ್ಲಿ ಎಷ್ಟೊಂದು ಪ್ರಕಾರದ ದುಃಖ ಇದೆ. ಮಕ್ಕಳು ದುಃಖವನ್ನು ಅನುಭವ ಮಾಡಲಿ ಎಂದು ಪರಮಾತ್ಮ ತಂದೆ ಈ ಆಟವನ್ನು ರಚನೆ ಮಾಡಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಈ ಸುಖ ದುಃಖದ ಆಟ, ಸೋಲು ಗೆಲುವಿನ ಆಟ ಅನಾದಿಯಿಂದ ನಡೆಯುತ್ತಿದೆ. ಆದಿಯಿಂದಲೂ ಈ ಆಟ ನಡೆಯುತ್ತಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಸನ್ಯಾಸಿಗಳು ತಿಳಿದುಕೊಂಡಿಲ್ಲ. ಅಂದ ಮೇಲೆ ಸನ್ಯಾಸಿಗಳು ಅನ್ಯರಿಗೆ ಈ ಜ್ಞಾನವನ್ನು ಹೇಗೆ ತಿಳಿಸಲು ಸಾಧ್ಯ? ಸನ್ಯಾಸಿಗಳು ಭಕ್ತಿ ಮಾರ್ಗದ ಶಾಸ್ತ್ರವನ್ನು ಓದುತ್ತಿರುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆ ಸನ್ಯಾಸಿಗಳು ಪುನಃ ಆತ್ಮ ಎಂದು ತಿಳಿದುಕೊಂಡು ಬ್ರಹ್ಮಾಂಡವನ್ನು ನೆನಪು ಮಾಡುತ್ತಾರೆ. ಸನ್ಯಾಸಿಗಳು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಬ್ರಹ್ಮಾಂಡವನ್ನು ನೆನಪು ಮಾಡುತ್ತಾರೆ. ಸನ್ಯಾಸಿಗಳು ಬ್ರಹ್ಮಾಂಡವನ್ನೇ ಪರಮಾತ್ಮ ಎಂದು ತಿಳಿದುಕೊಂಡಿದ್ದಾರೆ. ಏಕೆಂದರೆ ಸನ್ಯಾಸಿಗಳು ಬ್ರಹ್ಮಜ್ಞಾನಿಗಳಾಗಿದ್ದಾರೆ. ವಾಸ್ತವದಲ್ಲಿ ಬ್ರಹ್ಮಾಂಡ ಅಂದರೆ ಇರುವಂತಹ ಸ್ಥಾನ ಆಗಿದೆ. ಆತ್ಮರಾದ ನೀವು ಬ್ರಹ್ಮಾಂಡದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಪುನಃ ಆ ಸನ್ಯಾಸಿಗಳು ನಾವು ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ ಎಂದು ಹೇಳುತ್ತಾರೆ. ಸನ್ಯಾಸಿಗಳ ಸಂಪೂರ್ಣ ಜ್ಞಾನ ಉಲ್ಟಾ ಜ್ಞಾನ ಆಗಿದೆ. ಇಲ್ಲಿ ಬೇಹದ್ದಿನ ತಂದೆ ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಭಗವಂತ 40,000 ವರ್ಷದ ನಂತರ ಬರುತ್ತಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಅದಕ್ಕೆ ಅಜ್ಞಾನದ ಅಂಧಕಾರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೊಸ ಜಗತ್ತನ್ನು ನಾನೇ ಸ್ಥಾಪನೆ ಮಾಡುತ್ತೇನೆ ಮತ್ತು ಹಳೆಯ ಜಗತ್ತನ್ನು ನಾನೇ ವಿನಾಶ ಮಾಡಿಸುತ್ತೇನೆ. ನಾನೇ ಸ್ಥಾಪನೆಯ ಕಾರ್ಯವನ್ನು ಮಾಡಿಸುತ್ತಿದ್ದೇನೆ. ವಿನಾಶ ನಿಮ್ಮ ಸಮ್ಮುಖದಲ್ಲೇ ನಿಂತಿದೆ. ಆದ್ದರಿಂದ ಈಗ ನೀವು ಬೇಗ ತಯಾರಾಗಿ ಪಾವನ ಆಗಿ. ನೀವು ಪಾವನ ಆದರೆ ಮಾತ್ರ ಪಾವನ ಜಗತ್ತಿಗೆ ಹೋಗುತ್ತೀರಾ. ಈ ಕಲಿಯುಗ ಹಳೆಯ ತಮೋ ಪ್ರಧಾನ ಜಗತ್ತಾಗಿದೆ. ಇಲ್ಲಿ ಲಕ್ಷ್ಮೀ ನಾರಾಯಣರ ರಾಜ್ಯ ಇರಲು ಸಾಧ್ಯ ಇಲ್ಲ. ಲಕ್ಷ್ಮೀ ನಾರಾಯಣರ ರಾಜ್ಯ ಹೊಸ ಜಗತ್ತಿನಲ್ಲಿ ಇತ್ತು. ಈಗ ಲಕ್ಷ್ಮೀ ನಾರಾಯಣರ ರಾಜ್ಯ ಇಲ್ಲ. ಲಕ್ಷ್ಮೀ ನಾರಾಯಣರು ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಬಂದಿದ್ದಾರೆ. ಶಾಸ್ತ್ರದಲ್ಲಿ ಎಂತೆಂತಹ ಮಾತನ್ನು ಬರೆದಿದ್ದಾರೆ. ಶ್ರೀಕೃಷ್ಣ ಅರ್ಜುನನ ಕುದುರೆಯ ರಥದಲ್ಲಿ ಕುಳಿತಿದ್ದಾರೆ ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಅರ್ಜುನನ ಶರೀರದ ಒಳಗಡೆ ಶ್ರೀಕೃಷ್ಣ ಕುಳಿತಿದ್ದಾರೆ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ದೇಹಧಾರಿಯಾಗಿದ್ದರು.
ಶ್ರೀಕೃಷ್ಣನ ಜೀವನದಲ್ಲಿ ಯಾವುದೇ ಪ್ರಕಾರದ ಯುದ್ಧದ ಮಾತು ಇರಲಿಲ್ಲ. ಜಗತ್ತಿನ ಜನ ಕೌರವರು ಮತ್ತು ಪಾಂಡವರು ಶಸ್ತ್ರಗಳ ಮೂಲಕ ಯುದ್ಧವನ್ನು ಮಾಡಿದರು ಎಂದು ಹೇಳುತ್ತಾರೆ. ಆಯುಧಗಳ ಮೂಲಕ ಯುದ್ಧವನ್ನು ಮಾಡಿಸಿ ಕೌರವರು ಮತ್ತು ಪಾಂಡವರನ್ನು ಜಗತ್ತಿನ ಜನ ದೂರ ದೂರ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಅಂತಹ ಯಾವ ಮಾತು ಇಲ್ಲ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಶಾಸ್ತ್ರ ಇದೆ. ಸತ್ಯಯುಗದಲ್ಲಿ ಈ ಶಾಸ್ತ್ರಗಳು ಇರುವುದಿಲ್ಲ. ಸತ್ಯಯುಗದಲ್ಲಿ ಜ್ಞಾನದ ಪದವಿಯ ರೂಪದಲ್ಲಿ ರಾಜಧಾನಿ ಇರುತ್ತದೆ. ಸತ್ಯಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಪರಮಾತ್ಮ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಅಂದ ಮೇಲೆ ಹೊಸ ಜಗತ್ತಿನಲ್ಲಿ ಅವಶ್ಯವಾಗಿ ಸುಖ ಇರುತ್ತದೆ. ಪರಮಾತ್ಮ ತಂದೆ ಎಂದು ಹಳೆಯ ಮನೆಯನ್ನು ನಿರ್ಮಾಣ ಮಾಡುವುದಿಲ್ಲ. ತಂದೆ ಎಂದಾದರೂ ಮಕ್ಕಳಿಗೋಸ್ಕರ ಹಳೆಯ ಮನೆಯನ್ನು ಕಟ್ಟುತ್ತಾರೇನು? ತಂದೆ ಹೊಸ ಮನೆಯನ್ನು ಕಟ್ಟುತ್ತಾರೆ. ಪರಮಾತ್ಮ ತಂದೆ ಹೊಸ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಆ ಜಗತ್ತಿಗೆ ಸತೋ ಪ್ರಧಾನ ಜಗತ್ತು ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ, ಅಪವಿತ್ರರಾಗಿದ್ದಾರೆ. ಎಲ್ಲರೂ ಪರರಾವಣನ ರಾಜ್ಯದಲ್ಲಿ ಕುಳಿತಿದ್ದಾರೆ. ರಾಮ ಎಂದು ಶಿವತಂದೆಗೆ ಕರೆಯಲಾಗುತ್ತದೆ. ರಾಮ ರಾಮ ಎಂದು ಹೇಳುತ್ತಾ ರಾಮನಾಮದ ದಾನವನ್ನು ನೀಡುತ್ತಾರೆ. ತ್ರೇತಾಯುಗದ ರಾಮ ಎಲ್ಲಿ? ನಿರಾಕಾರ ರಾಮ ಆದಂತಹ ಶಿವತಂದೆಯಲ್ಲಿ? ಈಗ ಶಿವತಂದೆ ಮಕ್ಕಳಾದ ನಿಮಗೆ ತಿಳಿಸುತ್ತಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು. ನೀವು ಯಾವ ಸ್ಥಾನದಿಂದ ಈ ಸೃಷ್ಟಿಗೆ ಬಂದಿದ್ದೀರೋ ಪುನಃ ಅದೇ ಸ್ಥಾನಕ್ಕೆ ಹೋಗಬೇಕು. ನೀವೀಗ ವಾಪಸ್ ಮನೆಗೆ ಹೋಗಬೇಕು. ಎಲ್ಲಿಯವರೆಗೂ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನೀವು ಪವಿತ್ರರಾಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ನಿಮ್ಮಲ್ಲೂ ಕೂಡ ಎಲ್ಲೋ ಕೆಲವರು ಇಂಥವರಿದ್ದಾರೆ, ಅವರು ಬಹಳ ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಇಲ್ಲಿ ನೀವು ಬಾಯಿಂದ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಬಾಯಿಂದ ರಾಮ ರಾಮ ಎಂದು ಹೇಳುತ್ತಿರುತ್ತಾರೆ. ಕೆಲವರು ರಾಮ ರಾಮ ಎಂದು ಹೇಳುವುದಿಲ್ಲ. ಯಾರು ಬಾಯಿಂದ ರಾಮ ರಾಮ ಅನ್ನುವ ಮಂತ್ರವನ್ನು ಹೇಳುವುದಿಲ್ಲವೋ ಅವರು ನಾಸ್ತಿಕರಾಗಿದ್ದಾರೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಶಬ್ದವನ್ನು ಮಾಡಿ ಗೀತೆಯನ್ನು ಹಾಡುತ್ತಿರುತ್ತಾರೆ. ಈ ವೃಕ್ಷ ದೊಡ್ಡದಾಗುತ್ತಾ ಹೋಗುತ್ತದೆ. ವೃಕ್ಷ ಎಷ್ಟು ದೊಡ್ಡದಾಗುತ್ತದೆಯೋ ಅಷ್ಟು ಭಕ್ತಿಯ ಸಾಮಗ್ರಿಗಳು ಕೂಡ ವೃದ್ಧಿಯಾಗುತ್ತಾ ಹೋಗುತ್ತದೆ. ಬೀಜ ಎಷ್ಟೊಂದು ಸಣ್ಣದಾಗಿರುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬಳಿ ಯಾವ ಸಾಮಗ್ರಿಯೂ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಯಾವುದೇ ಪ್ರಕಾರದ ಶಬ್ದ ಇಲ್ಲ. ಪರಮಾತ್ಮ ತಂದೆ ಇಲ್ಲಿ ಕೇವಲ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ನೀವು ಬಾಯಿಂದ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಲೌಕಿಕ ಜಗತ್ತಿನ ಮಕ್ಕಳು ಬುದ್ಧಿಯ ಮೂಲಕ ಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಲೌಕಿಕ ಮಕ್ಕಳು ಯಾವುದೋ ಒಂದು ಸ್ಥಾನದಲ್ಲಿ ಕುಳಿತು ಬಾಬಾ ಬಾಬಾ ಎಂದು ತಮ್ಮ ತಂದೆಯನ್ನು ಕರೆಯುವುದಿಲ್ಲ. ಲೌಕಿಕ ಮಕ್ಕಳು ಅಪ್ಪ ಅಪ್ಪ ಎಂದು ತಂದೆಯನ್ನು ಯಾವುದೋ ಒಂದು ಸ್ಥಾನದಲ್ಲಿ ಕುಳಿತು ನೆನಪು ಮಾಡುವುದಿಲ್ಲ. ಈಗ ಇಲ್ಲಿ ನಿಮಗೆ ಗೊತ್ತಿದೆ ಆತ್ಮರಿಗೆ ತಂದೆ ಯಾರಾಗಿದ್ದಾರೆ ಎಂದು. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಆತ್ಮಕ್ಕೆ ಬೇರೆ ಯಾವ ಹೆಸರೂ ಇಲ್ಲ. ಇನ್ನು ಶರೀರದ ಹೆಸರು ಬದಲಾಗುತ್ತಿರುತ್ತದೆ. ಆತ್ಮದ ಹೆಸರು ಆತ್ಮವೇ ಆಗಿದೆ.
ಎಲ್ಲಾ ಆತ್ಮರಿಗೂ ತಂದೆ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಹೆಸರು ಶಿವ ಆಗಿದೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ವೇಳೆ ನನಗೆ ಶರೀರ ಇದ್ದಿದ್ದರೆ ನಾನೂ ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳಬೇಕಾಗಿತ್ತು. ನಾನು ಪುನರ್ಜನ್ಮದಲ್ಲಿ ಬಂದಿದ್ದರೆ ಪುನಃ ನಿಮಗೆ ಯಾರು ಸದ್ಗತಿಯನ್ನು ನೀಡುತ್ತಿದ್ದರು? ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಚಿತ್ರ ಇದೆ. ನೀವೀಗ ನರಕದ ನಿವಾಸಿಗಳಿಂದ ಸ್ವರ್ಗದ ನಿವಾಸಿಗಳಾಗುತ್ತೀರಾ. ನೀವೆಲ್ಲರೂ ಈಗ ನರಕದಲ್ಲೇ ಜನ್ಮವನ್ನು ಪಡೆದುಕೊಂಡಿದ್ದೀರಾ. ನರಕದಲ್ಲಿ ನೀವು ಸತ್ತರೆ ಸ್ವರ್ಗಕ್ಕೆ ಹೋಗುತ್ತೀರಾ. ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ನೀವೀಗ ಸಾಯುತ್ತೀರಾ. ನೀವೀಗ ಇಲ್ಲಿಗೆ ಬಂದಿರುವುದೇ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ. ಜಗತ್ತಿನಲ್ಲಿ ಯಾರಾದರೂ ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡಿದರೆ ಮೊದಲು ಅವರು ಆ ಬ್ರಿಡ್ಜ್ನ ಫೌಂಡೇಶನ್ನ ಸೆರೆಮನಿಯನ್ನು ಮಾಡುತ್ತಾರೆ, ನಂತರ ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡುತ್ತಾರೆ. ಸ್ವರ್ಗದ ಸ್ಥಾಪನೆಯ ಉದ್ಘಾಟನೆಯ ಫೌಂಡೇಶನ್ನ ಸೆರೆಮನಿಯನ್ನು ಪರಮಾತ್ಮ ತಂದೆ ಮಾಡಿದ್ದಾರೆ. ಈಗ ಸ್ವರ್ಗ ತಯಾರಾಗುತ್ತಿದೆ. ಮನೆಯನ್ನು ನಿರ್ಮಾಣ ಮಾಡಲು ಸಮಯ ಬೇಕಾಗುತ್ತದೆಯೇನು? ಗೌರ್ಮೆಂಟ್ನವರು ಒಂದು ವೇಳೆ ಮನೆಯನ್ನು ನಿರ್ಮಾಣ ಮಾಡಲು ಬಂದರೆ ಒಂದೇ ತಿಂಗಳಲ್ಲೇ ಅವರು ಒಂದು ಮನೆಯನ್ನು ನಿರ್ಮಾಣ ಮಾಡಿಬಿಡಬಹುದು. ವಿದೇಶದಲ್ಲಿ ಒಂದೇ ತಿಂಗಳಲ್ಲೇ ತಯಾರಾದಂತಹ ಮನೆಗಳು ಸಿಗುತ್ತದೆ. ವಿದೇಶದಲ್ಲಿ ರೆಡಿಯಾಗಿರುವಂತಹ ಮನೆಗಳು ಸಿಗುತ್ತದೆ. ಸ್ವರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರುತ್ತದೆ. ಸ್ವರ್ಗದಲ್ಲಿ ನಿಮ್ಮ ಬುದ್ಧಿ ಸತೋ ಪ್ರಧಾನ ಆಗಿರುತ್ತದೆ. ವಿಜ್ಞಾನಿಗಳ ಬುದ್ಧಿ ಕೂಡ ಸ್ವರ್ಗದಲ್ಲಿ ಬಹಳಷ್ಟು ತೀಕ್ಷ್ಣ ಆಗಿರುತ್ತದೆ. ಆದ್ದರಿಂದ ಸ್ವರ್ಗದಲ್ಲಿ ವಿಜ್ಞಾನಿಗಳು ತಕ್ಷಣ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಸ್ವರ್ಗದಲ್ಲಿ ರತ್ನ ಜಡಿತವಾದಂತಹ ಚಿನ್ನ ಮತ್ತು ವಜ್ರದಿಂದ ಕೂಡಿದಂತಹ ಮನೆಯನ್ನು ವಿಜ್ಞಾನಿಗಳು ನಿರ್ಮಾಣ ಮಾಡುತ್ತಾರೆ. ಈ ಸಮಯದಲ್ಲೂ ಕೂಡ ನೋಡಿ, ಸ್ವರ್ಗವನ್ನು ಕಾಪಿ ಮಾಡಿ ಎಷ್ಟು ಬೇಗ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಸ್ವರ್ಗದಲ್ಲಿ ಸತ್ಯವಾದಂತಹ ಚಿನ್ನ ಮತ್ತು ವಜ್ರದಿಂದ ಮನೆಯನ್ನು ನಿರ್ಮಾಣ ಮಾಡುವ ಕಾರಣ ಸ್ವರ್ಗದಲ್ಲಿರುವಂತಹ ಮಹಲ್ ಬಹಳಷ್ಟು ಹೊಳೆಯುತ್ತಿರುತ್ತದೆ. ಮತ್ತು ಕಲಿಯುಗದ ಈ ಸಮಯದಲ್ಲಿ ಮಿಷನ್ನ ಮೂಲಕ ತಕ್ಷಣ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಸತ್ಯುಗದಲ್ಲಿ ಮಹಲ್ ನಿರ್ಮಾಣ ಆಗಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಇನ್ನು ಈ ಸೃಷ್ಟಿಯ ಸ್ವಚ್ಛತೆಯನ್ನು ಮಾಡಲು ಸಮಯ ಬೇಕಾಗುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಚಿನ್ನದ ದ್ವಾರಿಕೆ ಸಮುದ್ರದಿಂದ ಪುನಃ ಮೇಲೆ ಬರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಬಲೆ ಊಟವನ್ನು ಮಾಡಿ, ಪಾನೀಯವನ್ನು ಕುಡಿಯಿರಿ, ಆದರೆ ಕೇವಲ ತಂದೆಯಾದ ನನ್ನನ್ನು ನೆನಪು ಮಾಡಿ. ನನ್ನ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೆ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಲು ಬೇರೆ ಯಾವ ಉಪಾಯವೂ ಇಲ್ಲ. ಜನ್ಮ ಜನ್ಮಾಂತರದಿಂದ ನೀವು ಗಂಗಾ ಸ್ನಾನವನ್ನು ಮಾಡುತ್ತಾ ಬಂದಿದ್ದೀರಾ. ಗಂಗಾ ಸ್ನಾನವನ್ನು ಮಾಡಿದರೂ ಕೂಡ ಯಾರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿ ಸಿಗಲಿಲ್ಲ. ಗಂಗಾ ಸ್ನಾನದಿಂದ ಯಾರು ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಪಾವನ ಆಗುವಂತಹ ಯುಕ್ತಿಯನ್ನು ತಿಳಿಸುತ್ತಾರೆ.
ನಾನೇ ಪತಿತ ಪಾವನ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಹೇ ಪತಿತ ಪಾವನ ಪರಮಾತ್ಮ ತಂದೆ ಬನ್ನಿ ಎಂದು ನೀವು ತಂದೆಯಾದ ನನ್ನನ್ನು ಕೂಗಿ ಕರೆದಿದ್ದೀರಾ. ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಪತಿತ ಪಾವನ ಪರಮಾತ್ಮ ತಂದೆಯನ್ನು ನೀವೆಲ್ಲರೂ ಕೂಗಿ ಕರೆದಿದ್ದೀರಾ. ಈಗ ಈ ನಾಟಕದ ಸಮಯ ಪೂರ್ಣ ಆಗಿದೆ ಅಂದ ಮೇಲೆ ಎಲ್ಲಾ ಪಾತ್ರಧಾರಿಗಳು ಈಗ ನಾಟಕದ ಸ್ಟೇಜ್ನ ಮೇಲೆ ಇರಬೇಕು ಮತ್ತು ನಾಟಕದ ರಚಯಿತ ಆದಂತಹ ಪರಮಾತ್ಮ ತಂದೆ ಕೂಡ ಈಗ ನಾಟಕದ ಸ್ಟೇಜ್ನ ಮೇಲೆ ಇರಬೇಕು. ಎಲ್ಲರೂ ಅಂತ್ಯದಲ್ಲಿ ಒಟ್ಟಿಗೆ ಸ್ಟೇಜ್ನ ಮೇಲೆ ನಿಂತುಕೊಳ್ಳುತ್ತಾರೆ ತಾನೆ. ಈಗ ಇಲ್ಲೂ ಕೂಡ ಎಲ್ಲಾ ಆತ್ಮರು ಒಟ್ಟಿಗೆ ಸ್ಟೇಜ್ನ ಮೇಲೆ ಇದ್ದಾರೆ. ಎಲ್ಲಾ ಆತ್ಮರು ಯಾವಾಗ ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೋ ಪುನಃ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಈಗ ಇನ್ನು ನೀವ್ಯಾರೂ ತಯಾರಾಗಿಲ್ಲ. ಈಗ ಇನ್ನು ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ನೀವಿನ್ನೂ ತಯಾರಾಗಿಲ್ಲ ಮತ್ತು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ ಅಂದ ಮೇಲೆ ಹೇಗೆ ವಿನಾಶ ಆಗಲು ಸಾಧ್ಯ? ಪರಮಾತ್ಮ ತಂದೆ ಬಂದಿರುವುದೇ ಹೊಸ ಜಗತ್ತಿಗೋಸ್ಕರ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಲು. ಹೊಸ ಜಗತ್ತಿನಲ್ಲಿ ಕಾಲ ಇರುವುದಿಲ್ಲ. ನೀವೀಗ ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಯಾರು ನಿಮ್ಮನ್ನು ಕಾಲದ ಮೇಲೆ ವಿಜಯನ್ನಾಗಿ ಮಾಡುತ್ತಾರೆ? ಕಾಲರ ಕಾಲ ಆದಂತಹ ಪರಮಾತ್ಮ ತಂದೆ ನಿಮ್ಮನ್ನು ಕಾಲದ ಮೇಲೆ ವಿಜಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟೊಂದು ಆತ್ಮರನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ನೀವು ಖುಷಿಯಿಂದ ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತೀರಾ. ಪರಮಾತ್ಮ ತಂದೆ ಬಂದಿರುವುದೇ ಸರ್ವರ ದುಃಖವನ್ನು ದೂರ ಮಾಡುವುದಕ್ಕೋಸ್ಕರ. ಆದ್ದರಿಂದ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ಮುಕ್ತಿದಾತ ಆಗಿದ್ದಾರೆ ಎಂದು, ಹೇ ಪರಮಾತ್ಮ ತಂದೆ ನಮ್ಮನ್ನು ಈ ಜಗತ್ತಿನಿಂದ ಮುಕ್ತ ಮಾಡಿ, ಹೇ ಪರಮಾತ್ಮ ತಂದೆ ನಮ್ಮನ್ನು ದುಃಖದಿಂದ ಮುಕ್ತ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡುತ್ತಾರೆ. ಹೇ ಪರಮಾತ್ಮ ತಂದೆ ನಮ್ಮನ್ನು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ಬಂದು ಸ್ವರ್ಗವನ್ನು ರಚನೆ ಮಾಡುತ್ತಿದ್ದಾರೆ ಅನ್ನುವುದು ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ನೀವು ಸ್ವರ್ಗಕ್ಕೆ ಹೋಗುತ್ತೀರಾ. ಸ್ವರ್ಗದಲ್ಲಿ ಈ ಮಾನವ ವಂಶವೃಕ್ಷ ಬಹಳ ಸಣ್ಣದಾಗಿರುತ್ತದೆ. ನಂತರ ಈ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಈ ಜಗತ್ತಿನಲ್ಲಿ ಎಲ್ಲಾ ಧರ್ಮಗಳೂ ಇದೆ, ಆದರೆ ಒಂದೇ ಒಂದು ದೇವತಾ ಧರ್ಮ ಇಲ್ಲ. ದೇವತೆಗಳ ನಾಮ ರೂಪ ರಾಜ್ಯ ಎಲ್ಲವೂ ಬದಲಾಗಿ ಬಿಟ್ಟಿದೆ. ಮೊದಲು ಡಬ್ಬಲ್ ಕಿರೀಟಧಾರಿ ದೇವತೆಗಳು ಇದ್ದರು, ನಂತರ ಸಿಂಗಲ್ ಕಿರೀಟವನ್ನು ಧಾರಣೆ ಮಾಡಿಕೊಂಡಿರುವ ರಾಜರಿರುತ್ತಾರೆ. ಸೋಮನಾಥನ ಮಂದಿರವನ್ನು ರಾಜರು ನಿರ್ಮಾಣ ಮಾಡಿದರು. ಆ ಸಮಯದಲ್ಲಿ ಸೋಮನಾಥನ ಮಂದಿರವನ್ನು ನಿರ್ಮಾಣ ಮಾಡಿರುವಂತಹ ರಾಜರ ಬಳಿ ಎಷ್ಟೊಂದು ಧನ ಸಂಪತ್ತು ಇತ್ತು. ಸೋಮನಾಥನ ಮಂದಿರ ಎಲ್ಲಾ ಮಂದಿರಕ್ಕಿಂತ ಬಹಳ ದೊಡ್ಡ ಮಂದಿರ ಆಗಿದೆ. ಆ ಒಂದು ಸೋಮನಾಥನ ಮಂದಿರವನ್ನು ಎಷ್ಟೊಂದು ಬಾರಿ ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪದುಮಾಪದಂ ಭಾಗ್ಯಶಾಲಿಗಳಾಗುತ್ತೀರಾ. ಹೆಜ್ಜೆ ಹೆಜ್ಜೆಗೂ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಪದುಮದಷ್ಟು ಸಂಪಾದನೆ ಸಂಗ್ರಹ ಆಗುತ್ತಾ ಹೋಗುತ್ತದೆ.
ನೀವೀಗ ಪರಮಾತ್ಮ ತಂದೆಯನ್ನು ಹೆಜ್ಜೆ ಹೆಜ್ಜೆಗೂ ನೆನಪು ಮಾಡುತ್ತಿದ್ದರೆ ನೆನಪಿನ ಮೂಲಕ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಇಷ್ಟೊಂದು ಸಂಪಾದನೆ ಆಗುತ್ತದೆ ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದನ್ನು ನೀವು ಏಕೆ ಮರೆಯುತ್ತೀರಾ? ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ, ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಒಳ್ಳೊಳ್ಳೆ ಮಕ್ಕಳು ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಪುನಃ ಕೆಳಗಡೆ ಬಿದ್ದು ಬಿಡುತ್ತಾರೆ, ಮುಖವನ್ನು ಕಪ್ಪು ಮಾಡಿಕೊಳ್ಳುತ್ತಾರೆ. ವಿಕಾರಕ್ಕೆ ವಶಾಗಿ ಮುಖವನ್ನು ಕಪ್ಪು ಮಾಡಿಕೊಂಡರೆ ಅಲ್ಲಿಯವರೆಗೂ ಎಷ್ಟು ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ನೀವು ಬಹಳ ದೊಡ್ಡ ಲಾಟರಿಯನ್ನು ಕಳೆದುಕೊಂಡು ಬಿಡುತ್ತೀರಾ. ನೀವು ವಿಕಾರಕ್ಕೆ ವಶಾಗಿ ಮುಖವನ್ನು ಕಪ್ಪು ಮಾಡಿಕೊಂಡರೆ ಬಹಳ ದೊಡ್ಡ ಲಾಟರಿಯನ್ನು ಕಳೆದುಕೊಳ್ಳುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಗೃಹಸ್ಥ ವ್ಯವಹಾರವನ್ನು ಸಂಭಾಲನೆ ಮಾಡುತ್ತಿದ್ದರು ಬುದ್ಧಿಯೋಗವನ್ನು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡಬೇಕು. ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಎಂದೂ ತಪ್ಪನ್ನು ಮಾಡಬಾರದು. ಪವಿತ್ರತೆಯ ಧಾರಣೆಯ ಮೂಲಕ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಪವಿತ್ರತೆಯ ಧಾರಣೆಯ ಮೂಲಕ ಸರ್ವರ ಕಲ್ಯಾಣವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ನೆನಪಿನ ಯಾತ್ರೆ ಮತ್ತು ಜ್ಞಾನದ ಶಿಕ್ಷಣದಲ್ಲೇ ಸಂಪಾದನೆ ಇದೆ. ಧ್ಯಾನ ಮತ್ತು ಸಾಕ್ಷಾತ್ಕಾರದಲ್ಲಿ ಸುತ್ತುವುದರಿಂದ ಏನೂ ಲಾಭ ಆಗುವುದಿಲ್ಲ. ಆದ್ದರಿಂದ ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಎಷ್ಟು ಸಾಧ್ಯ ಆಗುತ್ತದೆಯೋ ಅಷ್ಟು ಜಾಗೃತರಾಗಿ ಇರಬೇಕು. ಜಾಗೃತರಾಗಿದ್ದು ಒಬ್ಬ ತಂದೆಯನ್ನು ನೆನಪು ಮಾಡಿ ನಿಮ್ಮ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಶ್ರೇಷ್ಠ ಸ್ಮೃತಿಯ ಮೂಲಕ ಶ್ರೇಷ್ಠ ಸ್ಥಿತಿ ಮತ್ತು ಶ್ರೇಷ್ಠ ವಾತಾವರಣವನ್ನು ರೂಪಿಸುವಂತಹ ಸರ್ವರಿಗೂ ಸಹಯೋಗಿಗಳಾಗಿ. ಯೋಗದ ಅರ್ಥವೇ ಆಗಿದೆ ಶ್ರೇಷ್ಠ ಸ್ಮೃತಿಯಲ್ಲಿ ಇರುವುದು. ನಾನು ಶ್ರೇಷ್ಠ ಆತ್ಮ, ಶ್ರೇಷ್ಠ ತಂದೆಯ ಸಂತಾನ ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಯಾವಾಗ ಇರುತ್ತೀರೋ ಆಗ ನಿಮ್ಮ ಸ್ಥಿತಿ ಶ್ರೇಷ್ಠ ಆಗುತ್ತದೆ. ಶ್ರೇಷ್ಠ ಸ್ಥಿತಿಯ ಮೂಲಕ ಶ್ರೇಷ್ಠ ವಾತಾವರಣ ಸ್ವತಃ ರೂಪಿತ ಆಗುತ್ತದೆ. ಆ ಶ್ರೇಷ್ಠ ವಾತಾವರಣ ಅನೇಕ ಆತ್ಮರನ್ನು ಇನ್ನೂ ಜಾಸ್ತಿ ನಿಮ್ಮ ಕಡೆ ಆಕರ್ಷಣೆ ಮಾಡುತ್ತದೆ. ಎಲ್ಲಿ ಆತ್ಮರಾದ ನೀವು ಯೋಗದಲ್ಲಿ ಸ್ಥಿತಾಗಿ ಕರ್ಮವನ್ನು ಮಾಡುತ್ತೀರೋ, ಯಾವ ಸ್ಥಾನದಲ್ಲಿ ಆತ್ಮರಾದ ನೀವು ಯೋಗದಲ್ಲಿ ಸ್ಥಿತಾಗಿ ಕರ್ಮವನ್ನು ಮಾಡುತ್ತೀರೋ ಅಲ್ಲಿಯ ವಾತಾವರಣ ಮತ್ತು ಅಲ್ಲಿಯ ವಾಯುಮಂಡಲ ಅನ್ಯರಿಗೂ ಕೂಡ ಸಹಯೋಗವನ್ನು ನೀಡುತ್ತದೆ. ಇಂತಹ ಸಹಯೋಗಿ ಆತ್ಮರು ಪರಮಾತ್ಮ ತಂದೆಗೆ ಪ್ರಿಯ ಆಗಿದ್ದಾರೆ ಮತ್ತು ಇಂತಹ ಸಹಯೋಗಿ ಆತ್ಮರು ವಿಶ್ವಕ್ಕೆ ಪ್ರಿಯ ಆಗಿ ಬಿಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಅಚಲ ಸ್ಥಿತಿ ಅನ್ನುವ ಆಸನದ ಮೇಲೆ ಕುಳಿತಾಗ ಮಾತ್ರ ರಾಜ್ಯದ ಸಿಂಹಾಸನ ಪ್ರಾಪ್ತಿಯಾಗುತ್ತದೆ. ವಿಶ್ವದ ರಾಜ್ಯದ ಸಿಂಹಾಸನವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಈಗ ಅಚಲ ಸ್ಥಿತಿ ಅನ್ನುವ ಆಸನದಲ್ಲಿ ಸ್ಥಿತ ಆಗಬೇಕು. ಒಳ್ಳೆಯದು. Omshanti.